ಶ್ಲೋಕಗಳನ್ನು ಈಗ ಅದೇ ಮಹಾಭಾರತವನ್ನು ಯಾರು ಬರೆಯುತ್ತಾರೆ ಎಂದು ವ್ಯಾಸರು ಚಿಂತೆಯಲ್ಲಿ ಚಿಂತೆಯಲ್ಲಿದ್ದಾಗ ನಾರದ ಮುನಿಗಳು ಗಣೇಶನ ಹೆಸರನ್ನು ಸೂಚಿಸುತ್ತಾರೆ. ಗಣೇಶನ ಆಗ ವೇದವ್ಯಾಸರ ಮಾತುಗಳನ್ನು ಕೇಳಿದಾಗ ನಾರದರು ಏನು ಹೇಳ್ತಾರೆ, ಅದನ್ನು ಗಣೇಶ ಬರೆಯಬಲ್ಲ ಅಂತ ಹೇಳ್ತಾರೆ. ಒಂದು ಲಕ್ಷ ಶ್ಲೋಕಗಳನ್ನು ಗಣೇಶನಿಂದ ಮೂರು ತಿಂಗಳಲ್ಲಿ ಬರೆಸಬೇಕಂತ ಅವರ ಅಭಿಲಾಷೆ ಇತ್ತು. ಯಾರ್ದು? ವ್ಯಾಸರಾಯರದ್ದು. ಬರೆಯುವ ಮುಂಚೆ ಗಣಪತಿ ಒಂದು ಷರತ್ತು ಹಾಕ್ತಾನೆ, ಎಲ್ಲಿಯೂ ನಿಲ್ಲಿಸದೆ ಎಡಬಿಡದೆ ಹೇಳಬೇಕು ನನಗೆ. ತಕ್ಷಣ ನಾನು ಬರ್ಕಂತ ಹೋಗ್ತೇನೆ, ನೀನು ಎಲ್ಲೂ ನಿಲ್ಲಿಸ್ಕೂಡ್ದು, ಏನೂ ಮಾಡಕೂಡ್ದು, ಎಡಬಿಡದೆ ನಾನು ಹೇಳ್ತಿದ್ದೆ ಸಾಕು ಅಂತ. ಅದಕ್ಕೆ ವ್ಯಾಸ ವ್ಯಾಸರಾಯರು ಒಂದು ಷರತ್ತು ಹಾಕ್ತಾರೆ, ಎಲ್ಲವನ್ನು ಅರ್ಥ ಮಾಡಿಕೊಂಡು ಬರೀಬೇಕು, ಬೇರೆ ಎಲ್ಲರಿಗೂ ಗೊತ್ತಾಗಬೇಕದು, ಅರ್ಥ ಮಾಡಿಕೊಂಡು ಬರೆಯುತ್ತಾ ಹೋಗ್ಬೇಕು ನೀನು ಅಂತ ಈ ಒಪ್ಪಂದ ಆಗುತ್ತೆ ಇಬ್ಬರಲ್ಲಿ.
ಹ್ಮ್.
ಒಪ್ಪಂದ ಮಾಡ್ಕೊಂಡು ಆಯಿತು, ಮಹಾಭಾರತವನ್ನು ಬರೆಯುತ್ತಾ ಮಾಡ್ತಾರೆ. ಇದು ಮಹಾಭಾರತ ಬಹಳ ಗಾತ್ರವಾದ, ಗಾತ್ರದಲ್ಲಿ ಭಾರವಾದದ್ದು, ಆಲೋಚನಾ ಜೀವನದಲ್ಲಿ ಭಾರವಾದದ್ದು, ಮನುಷ್ಯನ ಮನಸ್ಸಿಗೆ ಪೂರ್ಣ ವಿಮರ್ಶೆವಿರುವಂತಹ. ಅದರಲ್ಲಿ ಕರ್ಣ, ಕೆಲವು ಪಾತ್ರಗಳು ಕರ್ಣ, ಭೀಷ್ಮ, ಅರ್ಜುನ, ದ್ರೋಣ, ಧರ್ಮರಾಯ, ಕುಂತಿ, ಧೃತರಾಷ್ಟ್ರ, ವಿದುರ, ದುರ್ಯೋಧನ, ಇತರ ಎಲ್ಲ ಪಾತ್ರಗಳನ್ನು ಒಂದೊಂದು ಅದ್ಭುತ ಎಲ್ಲ ಪಾತ್ರಗಳಲ್ಲಿ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಇದನ್ನು ಪಂಚಮ ವೇದ ಅಂತ ಕರೆಯಬಹುದು. ಹೌದಲ್ವ? ಎಲ್ಲರ ಪಾತ್ರಗಳು ಬಹಳ ವಿಶೇಷವಾಗಿದ್ದಾವೆ. ನಾವು ಮಹಾಭಾರತ ಓದಿದಾಗ ಗೊತ್ತಾಗುತ್ತೆ. ವೇದಗಳ ರಹಸ್ಯವನ್ನೇ ಕಥೆಗಳಾಗಿ ನೆನಗೆಯ ಮೂಲಕ ನಮ್ಮ ಎದುರಿಗೆ ಬರುತ್ತೆ. ಅದರಲ್ಲಿ ವೇದಗಳು ಎನ್ನುವ ಶಿಖರ, ಅವರು ಬರೆದಂತಹ ವೇದಗಳು ಶಿಖರಗಳಂದ್ರೆ ಪರ್ವತಗಳಿದ್ದಾಗೆ. ವ್ಯಾಸರ ವಾಣಿಗಳು ಜಲಪಾತದಂತೆ, ಅವರ ವಾಣಿ ಜಲಪಾತದಂತೆ ಹೇಳ್ಕೊಂತ ಹೋದಾಗ ತಾನೇ ಗಣೇಶ ಬರೀಲಿಕ್ಕೆ ಸಾಧ್ಯ. ಅವ್ನು ಹೇಳ್ಬಿಟ್ಟಿದ್ದಾನೆ, ಒಂದು ಷರತ್ತು ಹಾಕ್ಬಿಟ್ಟಿದ್ದಾನೆ, ನೀನು ಹೇಳ್ಕೊಂತ ಹೋದ್ರೆ ನಾನು ಬರೀತಾ ಹೋಗ್ತಾ ಇರ್ತೀನಿ ಅಂತ. ಅಜ್ಞಾನ ಎನ್ನುವ ಮರಗಳನ್ನು ಬೇರು ಸಹಿತ ಕಿತ್ತು ಎಸೆಯುತ್ತವೆ. ಅಜ್ಞಾನ ಎನ್ನುವ ಈ ಎಲ್ಲ ಮಾತುಗಳು, ಅವರ ವಾಣಿಗಳು ಅಜ್ಞಾನ ಎನ್ನುವ ಮರಗಳನ್ನು ಕಿತ್ತು ಬೇರು ಸಹಿತ ಕಿತ್ತು ಎಸೆಯುತ್ತವೆ. ಒಂದು ಅಜ್ಞಾನದ ಮರದಿಂದ ನೂರಾರು ಸಾವಿರಾರು ಮರಗಳು ಹೆಚ್ಚುತ್ತವೆ. ಹೌದಾ ಅಲ್ವಾ? ಒಬ್ಬರು ಅಜ್ಞಾನವಾಗಿದ್ದರೆ ಅದರಿಂದ ಒಬ್ಬರೊಬ್ಬರು ಒಬ್ಬರೊಬ್ರು ಅದನ್ನೇ ಕಲಿತಾ ಹೋಗ್ತಾ ಇರ್ತಾರೆ, ಅಜ್ಞಾನ ಹೆಚ್ಚುತ್ತಾ ಹೋಗುತ್ತದೆ. ಸಾಮಾನ್ಯ ನದಿಯಿಂದ ಬೀಳಿಸಲಾಗುವುದಿಲ್ಲ. ಇದು ಸಾಮಾನ್ಯ ನದಿಯಿಂದ ಇದನ್ನು ಕಿತ್ತೊಗೆದು ಆ ಮರಗಳನ್ನೆಲ್ಲ ಕಿತ್ತೊಗಿಲಿಕ್ಕೆ ಸಾಧ್ಯವಾಗಲ್ಲ. ಅದಕ್ಕೆ ಏನಾಗಬೇಕಾಗುತ್ತೆ, ಜಲಪಾತನೇ ಮುಂದೆ ಅಜ್ಞಾನ ಅನ್ನುವ ಮರಗಳನ್ನು ಬಿತ್ತಲಿಕ್ಕೆ ಸಾಧ್ಯ ಆಗುತ್ತೆ. ಜಲಪಾತ ಮೇಲಿಂದ ದುರ್ದಾಗ ತಾನೇ ಮರಗಳೆಲ್ಲ ಕಿತ್ಕೊಂಡು ಹೋಗೋದು ಆಗ್ಲಿಕ್ಕೆ. ಅದಕ್ಕೆ ಅವರನ್ನ ವ್ಯಾಸರಾಯರನ್ನ ಜಲಪಾತದಂತೆ ಅವರ ವಾಣಿಗಳು ಬರ್ತಾ ಇರ್ತವೆ, ಬೀಳಿಸಲಾಗುವುದಿಲ್ಲ. ಜಲಪಾತದ ಮುಂದೆ ಅಜ್ಞಾನ ಎನ್ನುವ ಮರಗಳು ಬೇರು ಸಹಿತ ಕಿತ್ತುಕೊಂಡು ಹೋಗುತ್ತವೆ. ಆಗ ಶಾಂತಿ ಸಮಾಧಾನ ದೊರೆಯುತ್ತದೆ. ಓದುವುದು.